ಇವತ್ತು ಮೋಷನ್ ಬರ್ತಾ ಇದ್ವಿ. ಇವತ್ತು ಸೂತಕದ ಮನೆ ಸಾವಿಗೆ ಬರೋಂಗಾಯಿತು. ಬಹಳ ತುಂಬ ನೋವಾಗಿದೆ, ಇಡೀ ದೇಶಕ್ಕೆ ತುಂಬ ನೋವಾಗಿರುವಂತಹ ಒಂದು ವಿಚಾರ. ದಯವಿಟ್ಟು ನಾನೊಂದು ಮಾತು ಕೇಳ್ಕೊಳ್ತೇನೆ. ಇಲ್ಲಿನ M P S Pralhad Joshi Pralhad Joshi ಅವ್ರಿಗೆ, ಸರ್ ನೀವು ಭಕ್ತ ಪ್ರಹ್ಲಾದ ಅಥವಾ ಬಾಲ ಪ್ರಹ್ಲಾದ ಅಲ್ಲ ಸರ್, ಉಗ್ರ ನರಸಿಂಹ ಆಗಬೇಕಾಗತ್ತೆ ಸಮ್ಟೈಮ್ಸ್.
Pralhad Joshi.
ಇಲ್ಲ ಅಂದರೆ ಹಿರಣ್ಯಕಶಿಪು ಥರದವ್ರು ಬಲಿಯಾಗ್ಬಿಡ್ತಾರೆ. ದಯವಿಟ್ಟು ಹತ್ತು ವರ್ಷ ಅಧಿಕಾರ ಕೊಟ್ಟಿದ್ದಾರೆ, ಸಾಧ್ಯವಾದರೆ ಒಂದು ಟೈಟ್ ಕಾನೂನನ್ನ ತಗೊಂಬನ್ನಿ. ಇಂಥದ್ದು ಯಾವುದೇ ಕಾರಣಕ್ಕೂ ಆಗಬಾರ್ದು. ಬಹಳಷ್ಟು. ಆಮೇಲೆ ಎರಡನೇದು, ನಮ್ಮ ಎಲ್ಲ ಮುಖಂಡರು ಬಹಳಷ್ಟು ಕಡೆ ಅವ್ರಿಗೆ ಹೇಳ್ತಾರಂತ ಹೇಳಿಕೆ, ನಾನು ನಿಮ್ಗೆ ಹೇಳೋಷ್ಟು ದೊಡ್ಡವನಲ್ಲ ಸರ್, ಬಹಳ ಸಣ್ಣ ಹುಡುಗ ನಾನು, ಚಿಕ್ಕವನು, ನಾನು ನಿಮ್ಮಷ್ಟು ಅನುಭವ ಇಲ್ಲ. ಸ್ಟೇಟ್ಮೆಂಟ್ ದಯಮಾಡಿ ಸರ್ ನೋಡಿ ಮಾಡಿ ಹೇಳಿ ಸರ್, ಯಾಕೆಂದರೆ ಅವ್ರು ತುಂಬ ನೋವಾಗಿರುತ್ತೆ ಈ ಸಮಯದಲ್ಲಿ. ನೀವು ಹೇಳೋ ಹೇಳಿಕೆಗಳು ತುಂಬ ಹರ್ಟ್ ಆಗುತ್ತೆ. ದಯವಿಟ್ಟು ತಾವು ಉನ್ನತ ಹುದ್ದೆಯಲ್ಲಿರ್ತೀರ, ನಿಮ್ಗೆಲ್ರಿಗೂ ಹೇಳೋಷ್ಟು ದೊಡ್ಡವನಲ್ಲ, ಅಷ್ಟು ತಿಳುವಳಿಕೆ ನನಗಿಲ್ಲ. ದಯವಿಟ್ಟು ಹಂಗೆಲ್ಲ ಹರ್ಟ್ ಮಾಡಬೇಡಿ ಅವ್ರಿಗೆ. ಆ ಕುಟುಂಬಕ್ಕೆ ತುಂಬ ಆಲ್ರೆಡಿ ನೋವಾಗಿದೆ. ಎರಡನೇದು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್, ತ್ವರಿತಗತಿ ನ್ಯಾಯಾಲಯದಲ್ಲಿ ಕೋರ್ಟ್ ನಿಮ್ಮ ಕೋರ್ಟಲ್ಲಿ ಕೇಸ್ ಇಮಿಡಿಯೇಟ್ ಸಾಲ್ವ್ ಆದರೆ ಅವ್ರಿಗೊಂದು ಚೂರು ನ್ಯಾಯ ಸಿಗುತ್ತೆ. ಅವ್ರ ತಾಯಿ ಸ್ಟೇಟ್ಮೆಂಟ್ ನಾನೊಂದಷ್ಟು ನೋಡ್ತಾ ಇದ್ದೆ, ನಮ್ಮ ಹುಡುಗ ಅಂತವ್ನಲ್ಲ ರೀ, ಏನೋ ಪಾಪ ಅವ್ನು ಚೂರು ಹಿಂಗೆ ಮಾಡ್ಬಿಟ್ಟಿದ್ದಾನೆ ಅಂತ. ಅದು ಇನ್ಸಿಡೆಂಟ್ ಎಂಟರ್ ಇದು ಅಚಾನಕ್ಕಾಗಿ ಮಾಡಿದ್ರೆ ಒಂದ್ಸಲ ಚುಚ್ಚುತ್ತಾನೆ, ಬಲವಂತವಾಗಿ ಕೊಲೆ ಮಾಡಬೇಕು ಅಂತ ಬಂದಾಗ ಮಾತ್ರ ಇಪ್ಪತ್ತೈದರಿಂದ ಇಪ್ಪತ್ತೇಳು ಸೆಕೆಂಡ್ಲಿ ಒಂಬತ್ತು ಸಲ ಚುಚ್ಚಕ್ಕೆ ಸಾಧ್ಯ. ಅಚಾನಕ್ಕಾಗಿ ಹೊಡೆದ್ರೆ ಒಂದು ಸಲ ಇನ್ ಇಂಟೆನ್ಷನ್ಲಿ ಅಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ಒಂದು ಏಟ್ ಹೊಡೆದ್ರೆ ಕೋಪದಲ್ಲಿದ್ದರೆ ಒಂದು ಏಟ್ ಹೊಡೆದ್ಬಿಡ್ಬೋದಾಯ್ತು, ಒಂದು ಸಲ ಚುಚ್ಬಿಡ್ಬೋದಾಯ್ತು, ಯಾಕೆ ಬದುಕೋತಾ ಇದ್ರು. ಈತ ಒಂಬತ್ತು ಸಲ ಚುಚ್ಚಿದಾನೆ. ಅವ್ರ ತಾಯಿ ಬಂದು ಹೇಳ್ತಾರೆ, ನನ್ನ ಮಗ ಅಂತವನಲ್ರಿ ಪಾಪ ಅವ್ನು ಹಿಂಗೆ ಆಗ್ಬಿಟ್ಟಿದ್ದಾನೆ, ಅವಳೇ ಅವ್ನು ಹಿಂದೆ ಬಿದ್ದಿದ್ದು ಅಂತ ಕೂಡ ಮೊನ್ನೆ ಸ್ಟೇಟ್ಮೆಂಟ್. ಇವನು ಇವ್ರ ಮಗ ಸಲ್ಮಾನ್ ಖಾನ್, ಇವನು ಇಡೀ ಇಂಡಸ್ಟ್ರಿ ಎಲ್ಲರೂ ಕೂತ್ಕೊಂಡು ಹಿಂಗೆ ಈ ಥರ ಎಲ್ಲ ಸ್ಟೇಟ್ಮೆಂಟ್ಗಳು ಕೊಡಬಾರ್ದು. ಎರಡನೇದು, ಮುಸ್ಲಿಮರ ಅವ್ರಿಗೆ ನಿಮ್ಮ ಬದುಕೋ ಹಕ್ಕಿದೆ, ಇದು ನಿಮ್ಮ ದೇಶ ಕೂಡ ಹೌದು, ನೀವು ಬದುಕಿ, ಸಂವಿಧಾನ ನಿಮಗೆಲ್ಲ ಕೊಟ್ಟಿದೆ, ನಿಮ್ಮವ್ರು ಮದುವೆ ಮಾಡ್ಕೊಂಡು ನೀವು ಚೆನ್ನಾಗಿರಿ, ನಿಮ್ಗೆ ಯಾಕ್ರಿ ಬೇಕಿವೆಲ್ಲ? ನಿಮ್ಗೊಂಚೂರು ಕಾಮನ್ ಸೆನ್ಸ್ ಅನ್ನೋದಿದ್ರೆ ಇಂತಹ ಅಯೋಗ್ಯರನ್ನ ಮಟ್ಟ ಹಾಕಿ. ನಾನು ಹೇಳ್ತಾ ಇರೋದು, ಇಂಥ ಅಯೋಗ್ಯರಿಗೆ ಒಂಚೂರಾದ್ರೂ ಕಾಮನ್ ಸೆನ್ಸ್ ಇದ್ದರೆ ಅವ್ರ ಪೇರೆಂಟ್ಸ್ಗೆ, ನಾನು ಆ ಪೇರೆಂಟ್ಸ್ಗೆ ಹೇಳ್ತಾ ಇರೋದು, ಅವ್ರ ಪರ ವಕಾಲತ್ತು ವಹಿಸೋದು ನಿಲ್ಲಿಸ್ಬಿಡಿ. ಇಂಥದ್ದು ಯಾವುದೇ ಕಾರಣಕ್ಕೂ ವಕಾಲತ್ತು ವಹಿಸಬಾರ್ದು. ಮುಸ್ಲಿಮರು ನಾನೇ ಹೇಳೋದಂದ್ರೆ, ನಿಮ್ಮ ಧರ್ಮದವ್ರು ನೀವು ಮದುವೆ ಮಾಡ್ಕೊಂಡು ನೀವು ಚೆನ್ನಾಗಿರಿ, ನಿಮ್ಗೆ ಯಾಕೆ ಬೇಕು ಹಿಂದೂ ಹುಡುಗಿರ ಸಹವಾಸ, ಹಿಂದೂಗಳ ಸಹವಾಸ ನಿಮ್ಗೆ ಯಾಕ್ರಪ್ಪ ಬೇಕು? ದಯವಿಟ್ಟು ಇದೆಲ್ಲ ಆಗಬಾರ್ದು. ನಿಮ್ಮವ್ರದ್ದೇನಿದೆ ನೋಡ್ಕೊಂಡು ನೀವು ಚೆನ್ನಾಗಿರಿ. ಇವೆಲ್ಲ ಮಾಡೋದೆಲ್ಲ ಚೆನ್ನಾಗಿರಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ, ಯಾವುದು ಈ ಥರ ಆಗಬಾರ್ದು ಅಂತ ನೀವು ನೀವೇನಾದ್ರು ಕೇಳೋದಿದೆಯಾ ಸರ್?